ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತೀರಾ VA talks. ಇವತ್ತಿನ ವಿಷಯ ಬಂದೇನಪ್ಪ ಅಂದರೆ, ಸೊ ಬಿಗ್ ಬಾಸ್ ಕಡೆಯಿಂದ ಒಂದು ಬಿಗ್ಗಾದ ಅಪ್ಡೇಟ್ ಸಿಕ್ಕಿದೆ. ಹಾಗೂ ಈ ವಾರ ಯಾರು ಮಿಡ್ ವೀಕ್ ಎಲಿಮಿನೇಷನಿಂದ ಮನೆಯಿಂದ ಹೊರಗಡೆ ಹೋಗ್ತಿದ್ದಾರೆ ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ನಿಮಗೆ ಕಳೆದ ವಿಡಿಯೋದಲ್ಲೂ ತಿಳಿಸ್ಕೊಟ್ಟಿದ್ದೆ. ಸೊ ಅದು ಇನ್ನೂ ಯಾರೂ ನೋಡಿಲ್ಲ ಕಂಪ್ಲೀಟಾಗಿ, ಸೊ ದಯವಿಟ್ಟು ನೋಡ್ಕೊಬನ್ನಿ. ಆದರೂ ಸಹ ನಿಮಗೆ ಈ ವಿಡಿಯೋದಲ್ಲೂ ಸಹ ತಿಳಿಸ್ಕೊಡ್ತೀನಿ. ಸೊ ದಯವಿಟ್ಟು ಚಾನಲ್ Subscribe ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಆನ್ ಮಾಡ್ಕೊಂಡಿರಿ. ಸೊ ನೋಟಿಫಿಕೇಶನ್ ಆನ್ ಮಾಡ್ಕೊಂಡಿದ್ರೆ ನಿಮಗೆ ಯಾವುದೇ ರೀತಿಯಾದ ಅಪ್ಡೇಟ್ಸ್ಗಳನ್ನ ನಾನು ತಿಳಿಸ್ಕೊಟ್ರು ಸಹ ನಿಮಗೆ ಬೇಗನೆ ಬರುತ್ತೆ ಅಂತ ಹೇಳ್ತೀನಿ ವೀಕ್ಷಕರೇ. ಸೊ ನೋಟಿಫಿಕೇಶನ್ ಆನ್ ಮಾಡ್ಕೊಂಡು ಚಾನಲ್ನ Subscribe ಮಾಡ್ಕೊಳ್ಳಿ. ವೀಕ್ಷಕರ, ಮೊದಲನೇದಾಗಿ ನಾವು ಇವಾಗ ಲೈವಲ್ಲಿ ಏನು ನಡೀತಿದೆ ಅಂತ ನೋಡ್ಕೊಬರೋಣ. ಸೊ ಲೈವಲ್ಲಿ ವೀಕ್ಷಕರೇ, ಕಿಚ್ಚ ಸುದೀಪ್ ಅವರು ಮಾಡಿರುವ ಊಟ ಏನಿದೆ ಲೈಕ್ ಅದನ್ನು ಮನೆ ಕಂಟೆಸ್ಟೆಂಟ್ಗೆ ಕಳ್ಸಿಕೊಟ್ಟಿದ್ದಾರೆ ಬಿಗ್ ಬಾಸ್ ಅಂತ ಹೇಳ್ಬೋದು. ಇದು ಸ್ವತಃ ಕಿಚ್ಚ ಸುದೀಪ್ ಅವರೇ ಮಾಡಿ ಅಡುಗೆನ ಬಿಗ್ ಬಾಸ್ ಮನೆಗೆ ಕಳಿಸಿದ್ದಾರೆ ಅಂತ ಹೇಳ್ಬೋದು. ಸೊ ವೀಕ್ಷಕರೇ, ಇದೆಲ್ಲ ನಿನ್ನೆ ನಡೀತಿರೋದು ಅಂತ ಅನ್ಕೋತೀನಿ. ಯಾಕಪ್ಪ ಅಂದರೆ ಲೈಕ್ ಒಬ್ಬರು ಜನ ನಾಮಿನೇಟ್ ಆಗಿರಬೇಕು, ಲೈಕ್ ಎಲಿಮಿನೇಷನ್ ಆಗಿರಬೇಕು ನಿನ್ನೆನೆ. ಸೊ ಆದ್ದರಿಂದ ಇದು ನಿನ್ನೆನೆ ಲೈಕ್ ಮಧ್ಯಾಹ್ನ ಒಂದು ರಾತ್ರಿ ಏನಿದೆ ಎಲಿಮಿನೇಷನ್ಗಿಂತ ಮುಂಚೆ ಏನಿದೆ, ಸೊ ಅವಾಗ ನಡೀತಿದೆ ಅಂತ ಅನ್ಕೋತೀನಿ ವೀಕ್ಷಕರೇ. ಸೊ ನಿಮ್ಮ ಪ್ರಕಾರ ಏನಿಸುತ್ತೆ ಅಂತ ಕಮೆಂಟ್ ಮಾಡಿ. ಕಿಚ್ಚ ಸುದೀಪ್ ಅವರೇ ಸ್ವತಃ ಅವರೇ ಲೈಕ್ ಒಂದು ಲೆಟರ್ಸ್ಗಳನ್ನ ಬರ್ತಿ ಮನೆ ಕಂಟೆಸ್ಟೆಂಟ್ಗೆಲ್ಲ ಅವರು ಈ ಊಟಗಳನ್ನ ಕಳ್ಸಿಕೊಟ್ಟಿದ್ದಾರೆ ವೀಕ್ಷಕರೇ. ಸೊ ಅಲ್ಲಿ ಏನೇನಿದೆ ಅಂತ ನೋಡೋದಾದರೆ, ಸೊ ನಾನ್ ವೆಜ್ ಎಲ್ಲ ಕೊಟ್ಟಿದ್ದಾರೆ ವೀಕ್ಷಕರೇ. ಎಲ್ಲ ಕಂಟೆಸ್ಟೆಂಟ್ಸ್ಗೂ ಬೇರೆ ಬೇರೆ ರೀತಿಯಾದ ಫುಡ್ಗಳನ್ನ ಕಳಿಸಿದ್ದಾರೆ. ಸೊ ವೆಜ್ಜು ಕಾವ್ಯ ಹಾಗೂ ಧ್ರುವಂತ್ ಏನು ವೆಜ್ ತಿಂತಾರೆ ಅವ್ರಿಗೆ ವೆಜ್ಜು ಸಹ ಕಳಿಸ್ಕೊಟ್ಟಿದ್ದಾರೆ. ಹಾಗೂ ನಾನ್ ವೆಜ್ ತಿನ್ನೋರಿಗೆಲ್ಲ ನಾನ್ ವೆಜ್ನ ಲೈಕ್ ಕಳ್ಸ್ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಸೊ ಅದೇ ರೀತಿ ಅದರ ಜೊತೆಯಾಗಿ ವೀಕ್ಷಕರು ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಟೇಬಲ್ ಮೇಲೆ ಕಿಚ್ಚ ಸುದೀಪ್ ಅಂತ ಹೇಳಿದೆ. ಸೊ ಫ್ರಮ್ the Kichcha Sudeep ಅಂತ ಹೇಳಿದೆ ವೀಕ್ಷಕರೇ. ಸೊ ಇಲ್ಲಿ ನೀವು ಅರ್ಥ ಮಾಡ್ಕೋಬೋದು. ಸೊ ಕಿಚ್ಚ ಸುದೀಪ್ ಅವರೇ ಈ ಊಟಗಳನ್ನೆಲ್ಲ ಲೈಕ್ ಬಿಗ್ ಬಾಸ್ ಮನೆ ಇರೋ ಕಂಟೆಸ್ಟೆಂಟ್ಸ್ಗಳಿಗೆ ಕಳ್ಸಿಕೊಟ್ಟಿದ್ದಾರೆ ಅಂತ ಹೇಳ್ಬೋದು ವೀಕ್ಷಕರೇ. ನಿಮ್ಮ ಪ್ರಕಾರ ಎನಿಸುತ್ತೆ ಅಂತ ಕಮೆಂಟ್ ಮಾಡಿ. ಸೊ ಅದರ ನಂತರ ಲೈಕ್ ಇಬ್ಬರಿಗೆ ವೆಜ್ನ ಕಳ್ಸಿಕೊಟ್ಟಿದ್ದಾರೆ. ಇನ್ನು 4 ಜನ ಕಂಟೆಸ್ಟೆಂಟ್ಸ್ ಏನಿದ್ದಾರೆ ಅವ್ರಿಗೆ, ಸಾರಿ 5 ಜನ ಕಂಟೆಸ್ಟೆಂಟ್ಸ್ ಏನಿದ್ದಾರೆ ಅವ್ರಿಗೆಲ್ಲ ಲೈಕ್ ನಾನ್ ವೆಜ್ನ ಕಳ್ಸಿಕೊಟ್ಟಿದ್ದಾರೆ ಅಂತ ಹೇಳ್ಬೋದು ವೀಕ್ಷಕರೇ. ಸೊ ವೈಟ್ ಕಲರ್ ಏನಿದೆ ಅದೆಲ್ಲ ನಾನ್ ವೆಜ್ ಅಂತ ಅನ್ಕೋತೀನಿ. ಸೊ ಎರಡು ಏನಿದೆ ಬ್ರೌನು ಅದೆಲ್ಲ ವೆಜ್ ಅಂತ ತಿಳ್ಕೊಂಡಿದ್ದೀನಿ ವೀಕ್ಷಕರೇ. ನಿಮ್ಮ ಪ್ರಕಾರ ಏನಿಸುತ್ತೆ ಅಂತ ಕಮೆಂಟ್ ಮಾಡಿ. ಸೊ ಆ ಬ್ಯಾಗ್ ಮೇಲೆ ನೋಡ್ಬೋದು ನೀವು, ಒಂದು ಪ್ರಮೋಷನ್ನ ಹಾಕಿದ್ದಾರೆ ಟಾಪಿಕ್ ಅಂತ. ಸೊ ಯಾವುದೋ ಒಂದು ಕಂಪ್ನಿ ಕೊಲ್ಯಾಬ್ರೇಷನ್ ಇರ್ಬೋದು ಅಂತ ನನ್ನ ಪ್ರಕಾರ ಅನಿಸುತ್ತೆ ವೀಕ್ಷಕರೇ. ಕಿಚ್ಚ ಸುದೀಪ್ ಅವರು ಎಲ್ಲರೂ ಸಹ ಕಳಿಸಿದ್ದಾರೆ ಎಲ್ಲ ಮನೆ ಕಂಟೆಸ್ಟೆಂಟ್ಗೆ. ಸೊ ಅದ್ರ ಜೊತೆನೂ ಸಹ ಕೊನೆಯಲ್ಲಿ ಡೆಸರ್ಟ್ಸ್ಗಳನ್ನೂ ಸಹ ಕೊಟ್ಟು ಕಳಿಸಿದ್ದಾರೆ, ಅಂದರೆ ಐಸಿಮ್ಸ್ಗಳನ್ನೂ ಸಹ ಲೈಕ್ ಕೊಟ್ಟು ಕಳಿಸಿದ್ದಾರೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ನೀವು ನೋಡ್ತಾ ಇರ್ಬೋದು. ಸೊ ವೀಕ್ಷಕರೇ, ನೆಕ್ಸ್ಟ್ ವಿಷಯಕ್ಕೆ ಬಂದರೆ ಏನಪ್ಪ ಅಂದರೆ ಅದು ಈ ವಾರದ ಮಿಡ್ ವೀಕ್ ಎಲಿಮಿನೇಷನ್ ವೀಕ್ಷಕರೇ. ಸೊ ಅದೇ ರೀತಿಯಾಗಿ ನಾನು ನಿಮಗೆ ಬೆಳಗ್ಗೆ ತಿಳಿಸ್ಕೊಟ್ಟಿದ್ದೆ ಯಾರು ಎಲಿಮಿನೇಟ್ ಆಗಿ ಮನೆಯಿಂದ ಹೊರಗಡೆ ಹೋಗ್ತಾ ಇದ್ದಾರೆ ಅಂತ. ಬಟ್ ಯಾರು ಕಂಪ್ಲೀಟ್ ಆಗಿ ವಿಡಿಯೋನ ನಾನು ನೋಡಿಲ್ಲ. ಸೊ ದಯವಿಟ್ಟು ನೋಡ್ಕೊ ಬನ್ನಿ. ಲೈಕ್ ಕಾಲದ ವಿಡಿಯೋ ಏನಿದೆ ಅದನ್ನು ಲೈಕ್ ಹಾಕಿದ್ದೀನಿ. ಸೊ ದಯವಿಟ್ಟು ನೋಡ್ಕೊ ಬನ್ನಿ ಅಂತ ಹೇಳ್ಬೋದು. ಬೆಳಗ್ಗೆನೇ ತಿಳಿಸ್ಕೊಟ್ಟಿದ್ದೆ ನಾನು ಯಾರು ಲೈಕ್ ಈ ವಾರ ಮನೆಯಿಂದ ಹೊರಗಡೆ ಹೋಗ್ತಾ ಇದ್ದಾರೆ ಅಂತ. ಅದೇ ರೀತಿಯಾಗಿ ವೀಕ್ಷಕರೇ, ಲೈಕ್ ಬಿಗ್ ಬಾಸ್ ಅವರು ಒಂದು ಹೊಸ ಪ್ರೊಮೋ ಬಿಟ್ಟಿದ್ದಾರೆ ಅಂತ ಹೇಳ್ಬೋದು. ಸೊ ಅದೇನು ಅಂತ ತಿಳಿಸ್ಕೊಡ್ತೀನಿ, ಕಂಪ್ಲೀಟಾಗಿ ನೋಡಿ ವಿಡಿಯೋನ. ಸೊ ಏನಪ್ಪ ಈ ವಿಷಯ ಅಂದರೆ, ಲೈಕ್ ಎಲ್ಲ 6 ಜನ ಕಂಟೆಸ್ಟೆಂಟ್ಸ್ ಏನಿದ್ದಾರೆ ಅವ್ರನ್ನೆಲ್ಲ ಒಂದು ಗಾರ್ಡನ್ ಏರಿಯಾದಲ್ಲಿ ನಿಲ್ಲಿಸ್ತಾರೆ ವೀಕ್ಷಕರೇ. ಸೊ ಒಂದು ಸಾಲಿನಲ್ಲಿ ನಿಲ್ಲಿಸ್ತಾರೆ. ಅದರ ನಂತರ ಸೀಕ್ರೆಟ್ ರೂಮ್ಗೆ ಹೋಗಿ ಎಲ್ಲರೂ ಅಂತ ಹೇಳ್ತಾರೆ. ಅಂದರೆ ಲೈಕ್ ಒಂದು ರೂಮ್ ಏನಿದೆ, ಬ್ಲ್ಯಾಕ್ ರೂಮ್ ಏನಿದೆ ಅಲ್ಲಿಗೆ ಹೋಗಿ ಅಂತ ಹೇಳ್ತಾರೆ. ಸೊ ಎಲ್ಲ ಕಂಟೆಸ್ಟೆಂಟು ಹೋಗಿ ಚೇರ್ಗಳನ್ನ ಇಟ್ಟಿರ್ತಾರೆ. ಸೊ ಅಲ್ಲಿ ಹೋಗಿ ಕೂತ್ಕೊಳ್ಳಿ ಅಂತ ಹೇಳಿರ್ತಾರೆ. ಸೊ ಅದೇ ರೀತಿಯಾಗಿ ಎಲ್ಲ ಕಂಟೆಸ್ಟೆಂಟ್ಸ್ಗಳು ಆ ಚೇರ್ ಮೇಲೆ ಹೋಗಿ ಕೂತ್ಕೋತಾರೆ ವೀಕ್ಷಕರೇ. ಅದರ ನಂತರ ಬಿಗ್ ಬಾಸ್ ಅವರು ಹೇಳ್ತಾರೆ, ಎಲ್ಲರೂ ಒಬ್ಬೊಬ್ಬರಾಗಿ ಒಬ್ಬೊಬ್ಬರು ಆ ಡೋರ್ ಒಳಗಡೆ ಹೋಗಿ, ಸೊ ಆ ಡೋರಿಂದ ಲೈಕ್ ಒಬ್ಬರು ಎಲಿಮಿನೇಟ್ ಆಗಿ ಮನೆಗೆ ಹೋಗ್ತಾರೆ. ಇನ್ನು 5, ಇನ್ನು 6 ಜನ, ಬಾಕಿ 6 ಜನ ಏನಿದ್ದಾರೆ ಅವರೆಲ್ಲ ಮನೆ ಒಳಗಡೆ ಬಂದು ಬರ್ತಾರೆ. ಸೊ ಅಲ್ಲಿ ನಿಮಗೆ ಗೊತ್ತಾಗುತ್ತೆ ಯಾರು ಸೇವ್ ಆಗಿರೋದು, ಯಾರು ನಾಮಿನೇಟ್ ಆಗಿದ್ದಾರೋ ಅಂತ. ಸೊ ಅದೇ ರೀತಿಯಾಗಿ ಎಲ್ಲ ಕಂಟೆಸ್ಟೆಂಟು ಲೈಕ್ ಆ ಸೀಕ್ರೆಟ್ ರೂಮ್ ಒಳಗಡೆ ಹೋಗ್ತಾರೆ. ಹೋದ ನಂತರ ಬಿಗ್ ಬಾಸ್ ಆದೇಶಿಸಿದಂತೆ ಲೈಕ್ ಎಲ್ಲ ಕಂಟೆಸ್ಟೆಂಟ್ಸು ಅವರ ಫ್ರೆಂಡ್ಸ್ ಏನಿದ್ದಾರೆ ಅವ್ರಿಗೆಲ್ಲ ತಪ್ಕೊಂಡು ಅಳ್ಳಿ ಸ್ವಲ್ಪ ಅಳ್ತಾರೆ ಅಂತ ಹೇಳ್ಬೋದು. ಸೊ ಅತ್ತಾದ ನಂತರ ಒಬ್ಬೊಬ್ಬರಾಗಿ ಒಬ್ಬೊಬ್ಬರು ಆ ಡೋರ್ ಏನಿದೆ ನೋಡ್ತಾ ಇರ್ಬೋದು, ಧ್ರುವಂತವ್ರು ಹೋಗ್ತಾ ಇದ್ದಾರೆ. ಸೊ ಬಾಯ್ ಮಾಡ್ಬಿಟ್ಟು ಹೋಗ್ತಾ ಇದ್ದಾರೆ. ಸೊ ಅದೇ ರೀತಿಯಾಗಿ ಎಲ್ಲ ಕಂಟೆಸ್ಟೆಂಟು ಆ ಡೋರ್ನ ಮುಖಾಂತರ ಹೊರಗಡೆ ಹೋಗ್ತಾರೆ ವೀಕ್ಷಕರೇ. ಹೊರಗಡೆ ಹೋದ ನಂತರ ಅಲ್ಲಿ ಲೈಕ್ 5, 6 ಜನ ಕಂಟೆಸ್ಟೆಂಟ್ಸ್ ಏನಿದ್ದಾರೆ ಅವರು ವಾಪಸ್ ಮನೆಗೆ ಬರ್ತಾರೆ ವೀಕ್ಷಕರೇ. ಸೊ ಅಲ್ಲಿ ಯಾರು ಸೇವ್ ಆದರು, ಯಾರು ಲೈಕ್ ಎಲಿಮಿನೇಟ್ ಆಗಿ ಮನೆಯಿಂದ ಹೊರಗಡೆ ಹೋದ್ರು ಅಂತ ತಿಳಿಸ್ಕೊಡ್ತೀನಿ. ವಿಡಿಯೋನ ಕಂಪ್ಲೀಟಾಗಿ ನೋಡಿ ವೀಕ್ಷಕರೇ. ಸೊ ಮೊದಲನೇದಾಗಿ ಯಾರಪ್ಪ ಸೇವ್ ಆಗೋದು ಅಂದರೆ ಅದು ಗಿಲ್ಲಿಯವರು ವೀಕ್ಷಕರೇ. ಸೊ ಗಿಲ್ಲಿಯವರು ಮೊದಲನೇದಾಗಿ ಲೈಕ್ ಈ ವಾರ ಸೇವ್ ಆಗ್ತಾರೆ ಅಂತ ಹೇಳ್ಬೋದು ಮಿಡ್ ವೀಕ್ ಎಲಿಮಿನೇಷನ್ ಇಂದ. ಎರಡನೇ ಸೇವ್ ಯಾರಪ್ಪ ಆಗೋದು ಅಂದರೆ ಅದು ಯಾರಪ್ಪ ಅಂದರೆ ರಕ್ಷಿತಾ ಅವರು ವೀಕ್ಷಕರೇ. ರಕ್ಷಿತಾ ಅವರು ಎರಡನೇ ಸೇವ್ ಆಗ್ತಾರೆ ಅಂತ ಹೇಳ್ಬೋದು. ಅವರು ಬಿಗ್ ಬಾಸ್ ಮನೆಗೆ ವಾಪಸ್ ಎಂಟ್ರಿ ಕೊಡ್ತಾರೆ ಅಂತ ಹೇಳ್ಬೋದು ವೀಕ್ಷಕರೇ. ಯಾವುದೋ ಒಂದು ರೂಮಿಂದ ಅವರು ಡೈರೆಕ್ಟಾಗಿ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಡ್ತಾರೆ ವೀಕ್ಷಕರೇ. ಅದರ ನಂತರ ವೀಕ್ಷಕರೇ, ಮೂರನೇ ಸೇವ್ ಯಾರಾಗಿದ್ದಾರೆ ಅಂತ ಒಂದು ಕಮೆಂಟ್ ಮಾಡಿ. ಸೊ ಅವ್ರು ಯಾರಪ್ಪ ಅಂದರೆ ಅದು ಲೈಕ್ ನೀವೆಲ್ಲ ಕಮೆಂಟ್ ಮಾಡಿದ್ದೀರಾ ಅಂತ ಅನ್ಕೋತೀನಿ. ಸೊ ಅವ್ರು ಯಾರಪ್ಪ ಅಂದರೆ ಅಶ್ವಿನಿ ಅವರು ವೀಕ್ಷಕರೇ. ಅಶ್ವಿನಿ ಅವರು ಮೂರನೇ ಸೇವ್ ಆಗಿದ್ದಾರೆ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ನಾಲ್ಕನೇ ಸೇವ್ ಯಾರಪ್ಪ ಆಗಿದ್ದಾರೆ ಅಂತ ನಿಮ್ಗೆ ಆಲ್ರೆಡಿ ಗೊತ್ತಾಗಿರ್ಬೋದು. ಆದರೂ ಸಹ ನಾನು ತಿಳಿಸ್ಕೊಡ್ತೀನಿ ವೀಕ್ಷಕರೇ. ನಿಮ್ಗೆ ಏನಾದ್ರು ಗೊತ್ತಾಗಿದ್ದರೆ ಒಂದು ಕ್ಲೂ, ಲೈಕ್ ಒಂದು ಪ್ರಿಡಿಕ್ಷನ್ ಮುಖಾಂತರ ಹೇಳಿ. ಸೊ ಯಾರು ಲೈಕ್ ನಾಲ್ಕನೇ ಸೇವ್ ಆಗಿರೋದು ಅಂತ, ಅದು ರಘು ಅವರು ವೀಕ್ಷಕರೇ. ಸೊ ರಘು ಅವರು ನಾಲ್ಕನೇ ಸೇವ್ ಆಗಿದ್ದಾರೆ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಐದನೇ ಸೇವ್, ಆರನೇ ಸೇವ್ ಅಂತ ಏನಿಲ್ಲ ವೀಕ್ಷಕರೇ. ಸೊ ಡೈರೆಕ್ಟ್ ಬಾಟಮ್ 2 ಅಂತ ಹೇಳ್ಬೋದು. ಸೊ ಬಾಟಮ್ 2ಗೆ ಇಬ್ಬರು ಬಂದಿದ್ದಾರೆ ವೀಕ್ಷಕರೇ. ಅದು ಕಾವ್ಯ ಹಾಗೂ ಧ್ರುವಂತ್ ಅವರು ವೀಕ್ಷಕರೇ. ಸೊ ಇವರಿಬ್ಬರು ಬಾಟಮ್ 2ಗೆ ಬಂದಿದ್ದಾರೆ ಅಂತ ಹೇಳ್ಬೋದು ವೀಕ್ಷಕರೇ. ಸೊ ಇವರಿಬ್ಬರಲ್ಲಿ ಯಾರು ಎಲಿಮಿನೇಟ್ ಆಗ್ತಾರೆ ಅಂತ ನಿಮಗೆ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ, ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಇವರಿಬ್ಬರು ಕಂಪೇರ್ ಮಾಡಿದ್ರೆ ಯಾರು ಬೆಟರು, ಯಾರು ಮನೆಯಿಂದ ಹೊರಗಡೆ ಹೋಗಬೇಕು ಅದನ್ನು ಕಮೆಂಟ್ ಮಾಡಿ. ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ಸ್ ಯಾರು? ಹಾಗೂ ಇನ್ನೊಂದು ವಿಷಯ ಹೇಳಬೇಕು ವೀಕ್ಷಕರೇ. ಸೊ ಇವತ್ತು 11 ಗಂಟೆ ಏನಿದೆ, ಸೊ ಇವತ್ತು 11 ಗಂಟೆಯಿಂದ ಲೈಕ್ ಫಿನಾಲೆಗೆ ವೋಟಿಂಗ್ ಶುರು ಆಗುತ್ತೆ. ಸೊ ಯಾರೆಲ್ಲ ವೋಟ್ ಇನ್ನೂ ಮಾಡಿಲ್ಲ, ಮಿಡ್ ವೀಕ್ ಎಲಿಮಿನೇಷನ್ ಯಾರು ವೋಟ್ ಮಾಡಿರಲಿಲ್ಲ, ಸೊ ದಯವಿಟ್ಟು ವೋಟ್ ಮಾಡಿ ವೀಕ್ಷಕರೇ. ಸೊ ಆಗ ನೀವು ನಿಮ್ಮ ಕಂಟೆಸ್ಟೆಂಟ್ಸ್ಗಳಿಗೆ, ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ಸ್ಗಳಿಗೆ ಈ ವರ್ಷ ಗೆಲ್ಲಿಸ್ಬೋದು ಅಂತಲೇ ಹೇಳ್ಬೋದು ವೀಕ್ಷಕರೇ. ಸೊ ದಯವಿಟ್ಟು ಲೈಕ್ ಅವ್ರಿಗೆ ವೋಟ್ ಮಾಡಿ. ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ಸ್ಗಳನ್ನ ಈ ವರ್ಷ ಬಿಗ್ ಬಾಸ್ ಸೀಸನ್ 12ನ ಗೆಲ್ಸ್ಕೊಡಿ ವೀಕ್ಷಕರೇ. ಸೊ ವೀಕ್ಷಕರೇ, ಇನ್ನು ಕೊನೆ ವಿಷಯ, ಅದು ಈ ವಾರದ ಎಲಿಮಿನೇಷನು. ಸೊ ಈ ವಾರ ಯಾರು ಎಲಿಮಿನೇಟ್ ಆಗಿ ಮನೆ ಹೋಗಿದ್ದಾರೆ ಅಂದರೆ ಅದು ನೀವು ನಮ್ಮ Instagram ಚಾನಲಲ್ಲಿ ನೋಡ್ಬೋದು ವೀಕ್ಷಕರೇ. ಸೊ ಈ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿದ್ದೀನಿ, ಹೋಗಿ ಬೇಗನೆ ಚೆಕ್ಔಟ್ ಮಾಡಿ. ನಿಮಗೆ ಬೆಳಗ್ಗೆನೇ ತಿಳಿಸ್ಕೊಟ್ಟಿದ್ದೆ ಯಾರು ಈ ವಾರ ಮನೆಯಿಂದ ಹೊರಗಡೆ ಹೋಗ್ತಾ ಇದ್ದಾರೆ ಅಂತ. 100% ಪ್ರೂಫ್ ಜೊತೆ ನಿಮಗೆ ತಿಳಿಸ್ಕೊಟ್ಟಿದ್ದೆ. ಸೊ ದಯವಿಟ್ಟು ಚಾನಲ್ Subscribe ಮಾಡ್ಕೊಳ್ಳಿ. ನಾನು ಇದೇ ರೀತಿ ಅಪ್ಡೇಟ್ಸ್ಗಳನ್ನ ತಿಳಿಸ್ಕೊಡ್ತಾ ಇದ್ದೀನಿ ವೀಕ್ಷಕರೇ. ನೀವು ಇಲ್ಲಿ ಗಂಟ ವಿಡಿಯೋನ ನೋಡಿದ್ದೀನಿ ಅಂದರೆ ನಿಮಗೆ ಪಕ್ಕಾ ವಿಡಿಯೋ ಇಷ್ಟ ಆಗುತ್ತೆ. ಸೊ ದಯವಿಟ್ಟು ಚಾನಲ್ನ Subscribe ಮಾಡ್ಕೊಳ್ಳಿ. ಇದೇ ರೀತಿ ಅಪ್ಡೇಟ್ನ ಕೊಡ್ತಾನೆ ಇರ್ತೀನಿ. ನೀವೆಲ್ಲ ವಿಡಿಯೋ ನೋಡ್ತೀರಾ, ಯಾರು Subscribe ಮಾಡ್ಕೊಳ್ಳಲ್ಲ, ದಯವಿಟ್ಟು Subscribe ಮಾಡ್ಕೊಳ್ಳಿ. ಇದೇ ರೀತಿ 100% ಪ್ರೂಫ್ ಜೊತೆ ಕೊಡ್ತೀನಿ.